ಹಾಂ, ಈ ಮೂರನೇ ಕ್ವಶನ್ ಸರ್ ನಿಮಗೆ. ಶಾರ್ಟ್ ಫಿಲ್ಮ್ ಮಾಡೋರ ಯೂಟ್ಯೂಬರ್ ಯಾರಾದರೂ ಒಬ್ಬರಿಗೆ ನೀವು ಕಾಲ್ ಮಾಡಿ ₹50 ಫೋನ್ ಪೇ ಮಾಡ್ಕೊಳ್ಬೇಕು ಸರ್.
ಮಾಡೋಣ್ರಿ, ಎಲ್ಲರೂ ಮಾಡ್ತಾರ.
ಮಾಡ್ರಿ ಮಾಡ್ರಿ ಸರ್.
ನೋಡೋಣ, ಒಬ್ಬೊಬ್ಬರು ಶೂಟಿಂಗ್ ಒಳಗೆ ಬಿಜಿ ಇರ್ತಾರ. ಆಯ್ತ್, ಮಾಡೋಣ್ರಿ.
ಹಾಂ ರೀ, ಕಾಲ್ ಮಾಡ್ತೀರಾ? ಮಾಡಿ ಸರ್, ಮಾಡಿ.
ಯಾರಿಗೆ ಮಾಡೋಣ್ರಿ ಮೊದಲ?
ಸರ್ ನಾ ಹೇಳ ಸರ್.
ನೋಡ್ತೇನೆ ಗಪ್ರಿ. ಬಸವನಾಗ ಮಾಡ್ತಾನೆ, ಸನದಿ ಬಸವನಾಗ.
ಬಸವನ ಬಸ್ ಸನ್ನಿಧಿ ಬಸವನಾಗಿ ಮಾಡ್ರಿ. ಗುಬ್ಬಿಗೂಡು ಸಿನಿಮಾ ಎಲ್ಲಿ ಬಿಜಿ ಇದ್ದಾರೆ?
ಲೌಡ್ ಸ್ಪೀಕರ್ ಹಾಕ್ಲೇನ್ರಿ?
ಹಾಂ, ಔಟ್ ಸ್ಪೀಕರ್ ಸರ್. ನಮ್ಮ ಪ್ರೇಕ್ಷಕರಿಗೆ ವೀಕ್ಷಕರಿಗೆ ಗೊತ್ತಾಗಲ್ಲ ಸರ್, ನಮಗಲ್ಲ.
ಎಂದೆಂದಿಗೂ ನಾನೇ ನಿನ್ನಲ್ಲ, ನಿನ್ನ ಹೊರತ ಬ್ಯಾರೆ.
ಸಾಂಗ್ ಮಸ್ತ್ ಸರ್.
ಅಣ್ಣ ನಮಸ್ತೆ ರೀ ಅಣ್ಣ.
ನಮಸ್ಕಾರ, ಏನ್ ಮಾಡತ್ರಿ?
ಏನಿಲ್ರಿ ಅಣ್ಣ, ಇಲ್ಲೇ ತಗೊಳಕ್ ಹೊಂಟಿದ್ದೆ ರೀ.
ಹೌದ್ರಿ, ಹಾ ರೀ.
ನನ್ಗೆ ಸ್ವಲ್ಪ ಫೋನ್ ಪೇ ಒಂದು ₹50 ಫೋನ್ ಪೇ ಮಾಡ್ರಲ್ಲ.
ಬರೀ ಮಾಡ್ತೇನ್ರಲ್ಲ, ಮಾಡ್ತೇನೆ ಮಾಡ್ತೇನೆ, ಈಗ ಮಾಡ್ತೇನೆ ನೋಡ್ರಿ.
ಓಕೆ ಓಕೆ ರೀ, ಮಾಡಿ ಮಾಡಿ ಅಣ್ಣ.
ಹಲೋ ಅಣ್ಣ, ನಮಸ್ಕಾರ ಅಣ್ಣ.
ಅಣ್ಣ.
ನಾವು ಇಲ್ಲ ಒಂದು ಇಂಟರ್ವ್ಯೂ ಇದ್ರೊಳಗಿದ್ದೇವೆ ರೀ, ಅದೊಂದು ಕ್ವಶನ್ ಐತ್ರಿ ಅಣ್ಣ ಕೇಳಿದೇವ್ರಿ. ಹಲೋ ರೀ, ನಾವ್ ಇಲ್ಲಿ ಅಣ್ಣ ಇಂಟರ್ವ್ಯೂ ಒಳಗಿದ್ದಾರ್ರಿ.
ಏನ್ರಿ? ಹಾ, ಹೇಳ್ರಿ. ಹಾ ರೀ.
ಅದೇ ಅವ್ರಿಗೆ ಒಂದು ಕ್ವಶನ್ ಕೇಳಿದೇವ್ರಿ ನಾವು.
ಹೇಳ್ರಲ್ಲ.
ಯಾರಿಗಾದ್ರೂ ಫೋನ್ ಮಾಡಿ ₹50 ಕರೆನ್ಸಿ ಹಾಕ್ಬೇಕಂತ ಹೇಳಿದೇವ್ರಿ.
ಓ ಹೋ ಹೋ.
ಅದು ನೀವು ತಟ್ಟಂತ ಒಂದ್ ಸೆಕೆಂಡ್ ಯೋಚನೆ ಮಾಡಿದ್ರೆ ಹಾಕ್ತಂತ ಹೇಳಿದ್ರಿ ಸರ್. ತುಂಬಾ ಖುಷಿ ಆಯ್ತು ಸರ್ ನಮಗೆ.
ಇಲ್ಲ ಇಲ್ಲ, ಜಸ್ಟ್ ಈಗ 100 ರೂಪಾಯಿ ಹಾಕ ನಾ ನನಗೇನ್ ಗೊತ್ತ್ರಿ ಅದು, ನೀವ್
ಹಾ, ಇಲ್ಲ ಇಲ್ಲ ಸರ್, ಮೂವಿ ಚೆನ್ನಾಗಿ ತುಂಬಾ ಚೆನ್ನಾಗಿದೆ ಸರ್. ನಾವು ನೋಡಿದ್ವಿ ಸರ್ ಮೊನ್ನೆ, ಚೆನ್ನಾಗಿ ಮೂಡಿ ಬಂದಿದೆ ಸರ್.
ಹೌದ್ರಿ?
ಹಾಂ ಸರ್.
ಮತ್ ಕೇಳೋದ್ ಕೇಳಿರಿ, 50 ರೂಪಾಯಿ ಅಂತ ಕೇಳ್ರಿ, ಹೆಂಗ ಕೇಳುದ್ರಿ? ನೀವು ಏನೋ ಸ್ವಲ್ಪ ಹೆಸರು ಕೇಳ್ಬೇಕ್ರಲ್ಲ.
ಇಲ್ಲ ಸರ್, ಅದೇ 50 ರೂಪಾಯಿ ಸರ್.
ಇಲ್ಲ, 50 ರೂಪಾಯಿ ಅಂದ್ರೆ ಏನ್ ಬಿಡ್ರಿ, ಯಾರ ಬೇಕಾದ ಹೇಳ್ತಾರ, ಹ್ಞೂ ಅಂತಾರ ಪಟಕನ.
ಇಲ್ಲ
ಕೇಳ್ಬೇಕ್ರಲ್ಲ, ಒಂದ್ 5,000 ರೂಪಾಯಿ ತನಕ ಹಿಂಗ ಯಾಕೆ ಕೇಳ್ಬೇಕ್ರಲ್ಲ.
ಹಾಂ, ಇಲ್ಲ ಸರ್, ನೆಕ್ಸ್ಟ್ ಐಡಿಯಾ ಕೊಟ್ಟರು ಸರ್, ಈಗ ನೆಕ್ಸ್ಟ್ ಹಾಗೆ ಮಾಡ್ತೀರಿ.
Okay brother, okay okay.
Okay sir, thank you, thank you sir.
ಆಯ್ತು ಆಯ್ತು.